Hi, hello, welcome back to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆ 4 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೇಗ ಎದ್ದು ಪೂಜೆ ಮುಗಿಸೋಣ ಅಂತ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಸ್ನಾನ ಕೂಡ ಮುಗಿಸಿ, ಮಧ್ಯೆ ಮಧ್ಯೆ ನನ್ನ ಮಗಳು ಎದ್ರಲ್ತಿದ್ರು ಸಹ ಅವಳನ್ನ ಮಲಗಿಸ್ಕೊಂಡು ಮಲಗಿಸ್ಕೊಂಡು ಪೂಜೆಗೆ ಎಲ್ಲನೂ ತಯಾರು ಮಾಡ್ಕೋತಾ ಇದ್ದೀನಿ. ಎಲ್ಲದನ್ನು ರೆಡಿ ಮಾಡಿಕೊಂಡು ಪೂಜೆ ಕೂಡ ಮುಗಿಸ್ಕೊಂಡೆ. ಇನ್ನು ಬೆಳಗ್ಗೆ ಅಲ್ವಾ, ಬೆಳಗ್ಗೆ ಬೇಗ ಎದ್ದಿದ್ದರಿಂದ ಬೇಗನೆ ಹಸ್ವಾಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಕಾಫಿ ಮಾಡಿಕೊಂಡು ತಿಂಡಿಗೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ. ಕಣ್ಣಿಗೆ ಬೆಂಡೆಕಾಯಿ ಕಾಣಿಸ್ತು. ಸೊ ಅದಕ್ಕೆ ಸ್ವಲ್ಪ ನೀರಲ್ಲಿ ತೊಳೆದು ಬಿಡೋಣ ಅಂತ ಹೇಳಿಬಿಟ್ಟು ತೊಳೆದ್ಬಿಟ್ಟು ಒಂದು ಹಾಫ್ ಆನ್ ಅವರು ನೆನೆಸಿಟ್ಟಿದ್ದೀನಿ. ಅಷ್ಟರಲ್ಲಿ ಹೋಗಿ ನಾನು ಕಾಫಿ ಕುಡ್ಕೊಂಡು ಬಂದೆ. ನೋಡಿ, ನನ್ನ ಮಗಳು ಎಲ್ಲ ಎದ್ದೇ ಇದ್ದಾಳೆ. ಆಲ್ಮೋಸ್ಟ್ 7:30ಗೆ ಎದ್ಬಿಟ್ಟಿದ್ಲು. ಟೈಮ್ 7:30 ಆಗಿತ್ತು. ಸೊ ಅವಾಗ ಎದ್ದಿದ್ಲು ಅವಳು. ಅವಳು ಬೆಳಗ್ಗೆಯಿಂದನೇ ಅವಳ ಆಟನ ಸ್ಟಾರ್ಟ್ ಮಾಡಿಬಿಟ್ಟವಳೆ. ಇನ್ನು ಬೆಂಡೆಕಾಯಿನ ಕಟ್ ಮಾಡ್ಕೋಬೇಕು. ಅವಳನ್ನ ಕೂರಿಸ್ಕೊಂಡು ಕಟ್ ಮಾಡೋ ಅಷ್ಟರಲ್ಲಿ ನನಗೆ ತಲೆ ಕೆಟ್ಟೋಗ್ಬಿಡ್ತು. ಆ ಥರ ಇದು ಮಾಡ್ತಾಯಿದ್ಲು ಅವಳು. ಬೆಂಡೆಕಾಯಿ ಎಲ್ಲ ಕಟ್ ಮಾಡಿಕೊಂಡು ಹಾಗೆ ಎಲ್ಲನೂ ಹೆಚ್ಕೊಂಡು ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಸಿಂಪಲ್ಲಾಗಿ ಮಾಡ್ಕೋತಿದ್ದೀನಿ. ಅಂದರೆ ಕರಿ ಥರ ಏನೂ ಮಾಡ್ಕೋತಿಲ್ಲ, ಹಂಗೆ ಡ್ರೈ ಆಯಿಲಲ್ಲಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸಿಂಪಲ್ ಈರುಳ್ಳಿ, ಮೆಣಸಿನ್ಕಾಯಿ, ಸಾಸಿವೆ ಇದ್ದರೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಅದು ಗೊಣ್ಣೆ ಬಿಡೋವರೆಗೂ ಬೇಯಿಸ್ಕೋಬೇಕು. ಒಂದು ಟಿಪ್ಸ್ ಏನಂದರೆ, ಬೆಂಡೆಕಾಯಿ ಪಲ್ಯಕ್ಕೆ ನಿಂಬೆಹಣ್ಣು ರಸ ಹಾಕಿದ್ರೆ ಬೇಗ ಗೊಣ್ಣೆ ಬಿಡುತ್ತೆ. ಫೈನಲಿ ನಾನು ಕೂಡ ಅದನ್ನು ಮಾಡಿಕೊಂಡು ಲಾಸ್ಟಿಗೆ ಚಪಾತಿ ಹಿಟ್ಟು ಕಲಸಿ ಅದನ್ನು ಸಹ ನೆನೆಯಕ್ಕೆ ಬಿಟ್ಬಿಟ್ಟು ಚಪಾತಿನೂ ಸಹ ಲಟ್ಟಿಸ್ಕೊಂಡು ಬೇಯಿಸ್ಕೊಂಡು ತಿಂಡಿನೂ ಮುಗಿಸ್ಕೊಂಡಿದ್ದೆ. ಹಾಲು ಕೂಡ ಆ ಟೈಮಿಗೆ ತಂದು ಕೊಟ್ಟರು. ಸೊ ಹಾಗೆ ಕಾಯಕ್ಕೆ ಇಟ್ಬಿಡೋಣ, ಇಲ್ಲಾಂದರೆ ಒಡೆದೋಗುತ್ತೆ ಅಂತ ಕಾಯಕ್ಕೆ ಇಡ್ತಾ ಇದ್ದೀನಿ.
ಎಸ್ ಗೈಸ್, ನನ್ನ ಕೆಲಸಗಳು ಆಲ್ಮೋಸ್ಟ್ ಮುಗಿದ್ವು. ಆ್ಯಸ್ ಯೂಶ್ವಲ್ ನಾನು ತಿಂಡಿ ತಿಂದಮೇಲೆ ನಾವು ಏನೇನು ಕೆಲಸಗಳಿದ್ದಾವೆ ಅವನ್ನೆಲ್ಲ ಮುಗಿಸ್ತೀನಿ. ಬಟ್ ನಿನ್ನೆಯಿಂದ ಬಟ್ಟೆ ತೊಳಿಬೇಕು. ಹಾಳ್ಗಿರಿ ಕೋತಿಗಳು ಎಕ್ಸಾಕ್ಟ್ 10:30 11 ಗಂಟೆಗೆ ಬಂದು ಕುತ್ಕೊಬಿಡ್ತವೆ. ಎದ್ದೊಳೋದೇ ಇಲ್ಲ, ಅಲ್ಲೇ ಕಿಚ್ಚಾಡ್ಕೊಂಡು ಪರ್ಚಾಡ್ಕೊಂಡು ಕೂತ್ಕೊಬಿಡ್ತವೆ. ಸೊ ಇವತ್ತು ಕೂಡ ಹಾಗೆ ಆಗಿದೆ, ಕೋತಿಗಳು ಬಂದಿದ್ದಾವೆ. ಸೊ ಹಂಗಾಗಿ ಬಟ್ಟೆನ ತೊಳೆಯೋದಕ್ಕೆ ಆಗ್ತಾಯಿಲ್ಲ. ನೆನೆಸಿಟ್ಟಿದ್ದೀನಿ, ನೆನೆ ಹಾಕಿದ್ದೀನಿ ಬಟ್ಟೆ ತೊಳೆಯೋಣ ಅಂತ. ಅವಾಗಿರಲಿಲ್ಲ ಕೋತಿಗಳು, ಈಗ ಬಂದವೆ. ನನ್ನ ಮಗಳು ಮಲ್ಕೊಂಡವಳೆ, ನಾನು ತೊಳೆಯೋಕ್ಕೆ ಅಂತ ಹೋಗ್ತಾ ಇದ್ದೀನಿ, ಬಂದೇವೆ ಕೋತಿಗಳು. ಅದಕ್ಕೆ ಹೆಂಗಾರಲ್ಲಿ ಲೇಟಾಗಿ ತೊಳ್ಕೊಬರೋಣ ಅಂತ ಹೇಳಿಬಿಟ್ಟು ಒಳಗಡೆ ಬಂದೆ. ಸೊ ನನ್ನ ಮಗಳು ಮಲ್ಕೊಂಡಿದ್ದಾಳೆ, ಅವಳಿದ್ದಾಳವರೆಗೂ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಿಗ್ತೀನಿ. 4 ಗಂಟೆಗೆ ಎದ್ದವಳು ಇವತ್ತು ಬೆಳಗ್ಗೆ ಬೆಳಕರಿಯೋಳಗಡೆ ಪೂಜೆ ಮಾಡೋಣ ಅಂದ್ಕೊಂಡ್ರೆ ಆಗಲೇ ಇಲ್ಲ. ನಾನು ಮಧ್ಯ ಮಧ್ಯದಲ್ಲಿ ನನ್ನ ಮಗಳು ಎದ್ದು ಸ್ವಲ್ಪ ಇರಿಟೇಟ್ ಮಾಡಿದ್ದು. ಅದಾದಮೇಲೆ ಪೂಜೆ ಮುಗಿಸ್ದೆ ಬೆಳಕರ್ದಾಗಲೇ. ಸೊ 6:45 ಆಗಿತ್ತು ನಾನು ಪೂಜೆ ಮುಗಿಸಿದಾಗ. ಸೊ ಕಾಫಿ ಮಾಡ್ಕೊಂಡು ಕುಡ್ದಿದ್ದೀನಿ. ಹಾಗೆ ಇವಾಗ ಸ್ವಲ್ಪ ರೆಸ್ಟ್ ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಯಿತು. ತುಂಬ ದಿನಗಳಾದಮೇಲೆ ಲಾಂಗ್ ವೀಡಿಯೋನ ಮಾಡ್ತಾಯಿದ್ದೀನಿ. ನನಗೆ ಒಂಥರ ಮರ್ತೋದಂಗೆ ಮರ್ತೋದಂಗೆ ಫೀಲ್ ಆಗುತ್ತೆ. ಕೆಲವೊಂದು ಹೆಂಗಿರುತ್ತೆ ಅಂದರೆ ಸಿಚುವೇಶನ್ಸ್ಗಳು, ನಾವೇನಾದ್ರು ಒಂದು ಮಾಡೋಕ್ಕೆ ಅಂತ ಹೋದಾಗ ಕೆಲವು ದರಿದ್ರ ಘಟನೆಗಳು ನಡೀತವೆ. ಸೊ ಆ ಘಟನೆಗಳಿಂದ ನಮ್ಮ ಮೈಂಡು ಮನಸ್ಸು ಎರಡೂ ಫುಲ್ ಅಪ್ಸೆಟ್ ಆಗೋಗ್ಬಿಡುತ್ತೆ. ಸೊ ಹಂಗಾಗಿ ಇಷ್ಟು ದಿನ ನನಗೆ ಮಾಡೋಕ್ಕೆ ಮೂಡು ಇಂಟ್ರೆಸ್ಟು ಏನಿರಲಿಲ್ಲ. ಸೊ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಾನು ಮುಂದೆ ಬೆಳೆಯೋದಕ್ಕಾಗಲ್ಲ. ಸೊ ಹಂಗಾಗಿ ನಾನು ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಇನ್ಮೇಲಿಂದ ವೀಡಿಯೋಸ್ ಬರ್ತಾನೆ ಇರುತ್ತೆ.
ಹಾಗೆ ಮಧ್ಯಾಹ್ನ ಒಂದು 12:30 ಹಂಗೆ ಕಾಫಿ ಕುಡಿಬೇಕು ಅಂತ ಅನಿಸ್ತಿತ್ತು. ಸೊ ಅಂತ ಹೇಳ್ಬಿಟ್ಟು ಕಾಫಿ ಮಾಡಿಕೊಂಡು ಕುಡಿತಾ ಕೂತಿದ್ದೆ. ಅಷ್ಟರಲ್ಲಿ ನನ್ನ ಕಂದ ಎದ್ಬಿಡ್ತು ನೋಡಿ, ಎದ್ಬಿಟ್ಟು ಹೆಂಗೆ ನೋಡ್ತಾ ಇದೆ ಅಂತ. ಇದೊಂದು ಕ್ಲಿಪ್ಪಿಂಗ್ ಯಾಕೋ ವಾಯ್ಸೇ ಕೇಳಿಸಿಲ್ಲ, ನಾನು ಚೆಕ್ ಮಾಡಿದೆ, ಆದರೂ ಸಹ ಏನು ಅಂತ ಗೊತ್ತಾಗಲಿಲ್ಲ. ಸೊ ಇದ್ರಲ್ಲಿ ವಾಯ್ಸ್ ಮಾತಾಡಿದ್ದೀನಿ ನಾನು, ಕೇಳಿಸಿಲ್ಲ. ಇನ್ನು ಆ್ಯಸ್ ಯೂಶ್ವಲ್ ಅವಳ ಆಟಗಳು ಸ್ಟಾರ್ಟ್ ಆಗುತ್ತೆ ಇನ್ನು ಎದ್ದಾದಮೇಲೆ. ಸೊ ಅಡ್ವರ್ಟೈಸ್ನ ನೋಡಿ ಯಾವ ರೇಂಜಿಗೆ ನೋಡ್ತಾ ನಿಂತ್ಕೊಂಡಿದ್ದಾಳೆ ಅಂತ.
ನೋಡಿ ಗೈಸ್, ವೆದರ್ ಯಾವ ರೀತಿ ಚೇಂಜ್ ಆಗಿದೆ ಅಂದರೆ, ಇವಾಗ ಟೈಮ್ ಬಂದು 5:45 ಆಗಿದೆ. ಸೊ 5:45 ಆದರೂ ಮೋಡ ಆಗಿದೆ, ಬಟ್ ಮಳೆ ಬರುತ್ತೆ ಅಲ್ವಾ ಗೊತ್ತಿಲ್ಲ. ಬಟ್ ಆಕಾಶ ನೋಡಿದ್ರೆ full black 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 ಇದೆ ಆ ಕಡೆ ಅಂತೂ. ಸೊ ಗೊತ್ತಿಲ್ಲ, ಮಳೆ ಬರ್ಬೋದು ಅನಿಸುತ್ತೆ. ಬಂದರೆ ತುಂಬಾ ಖುಷಿ, ಮತ್ತು ಇನ್ನೂ ತುಂಬ ಸೆಕೆ ಜಾಸ್ತಿ ಆಗುತ್ತೆ. ನೋಡೋಣ ಏನಾಗುತ್ತೆ ಅಂತ.
ಸಂಜೆ ಒಂದು 5 ಗಂಟೆ ಹಂಗೆ ಎಲ್ಲ ಬಟ್ಟೆಗಳನ್ನ ತೊಳೆದಾಕ್ಬಿಟ್ಟಿದ್ದೆ. ಆಲ್ಮೋಸ್ಟ್ ಫುಲ್ ಮೋಡ ಆಗಿತ್ತಲ್ವ, ಸೊ ಅದಕ್ಕೆ ಬಾಯೆಲ್ಲ ಒಂಥರ ಕಡಿತಿತ್ತು. ಸೊ ಹಂಗಾಗಿ ಸಮೋಸ ಮತ್ತು ಪಾನಿಪುರಿನ ತರಿಸ್ಕೊಂಡು ತಿಂದ್ವಿ. ಇನ್ನು ಅದೆಲ್ಲ ತಿಂದಾದಮೇಲೆ ಕರೆಂಟು ಹೋಗ್ತಿತ್ತು ಬರ್ತಿತ್ತು ಹೋಗ್ತಿತ್ತು ಬರ್ತಿತ್ತು. ಸೊ ಹಂಗಾಗಿ ಕರೆಂಟ್ ಇದ್ದಾಗಲೇ ಮಾಡ್ಕೊಬಿಡೋಣ ಅಂತ ಹೇಳಿಬಿಟ್ಟು ಅಡುಗೆನ ರಾತ್ರಿ ಊಟಕ್ಕೆ ಆಲೂಗಡ್ಡೆ ಕುಕ್ಕಲು ಮಾಡ್ತಾಯಿದ್ದೆ. ಆಲೂಗಡ್ಡೆ ಕುಕ್ಕಲನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ರೆಸಿಪಿನ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಫಸ್ಟಿಗೆ ಆಲೂಗಡ್ಡೆ ಎಲ್ಲನೂ ನೀಟಾಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಸಿಪ್ಪೆ ಇರೋ ಹಾಗೆ ಕಟ್ ಮಾಡ್ಕೋಬೇಕು. ಸಿಪ್ಪೆ ಇದ್ದರೆ ಟೇಸ್ಟ್ ಜಾಸ್ತಿ. ಸೊ ಹಂಗಾಗಿ ಸ್ವಲ್ಪ ಕಾಯಿ ತುರಿದ್ಬಿಟ್ಟು ಎತ್ತಿಟ್ಕೋಬೇಕು. ಒಂದು ಸ್ವಲ್ಪ ಕಾಯಿನ ಹಾಕ್ಕೊಂಡು ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು 4-5 ಬೆಳ್ಳುಳ್ಳಿ, 2 ಇಂಚು ಶುಂಠಿನ ಹಾಕ್ಕೊಂಡು ಅದಾದಮೇಲೆ 1.5 ಸ್ಪೂನಷ್ಟು ಸಾಂಬಾರು ಪೌಡರು, ಒಂದು ಅರ್ಧ ಸ್ಪೂನಷ್ಟು ಖಾರದ ಪೌಡರ್ನ ಬಳಸ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮದು ಖಾರದ ಪುಡಿ ತುಂಬಾ ಸ್ಟ್ರಾಂಗ್ ಇದೆ. ಸೊ ಹಂಗಾಗಿ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ಪೈಸಿ ಎಷ್ಟು ಬೇಕಷ್ಟು ಹಾಕೋಬೋದು. ಹಾಗೆ ಒಂದು ಒಗ್ಗರಣೆಗೆ ಈರುಳ್ಳಿ ಮತ್ತು ಸ್ವಲ್ಪ ಕಾಯಿ ತುರಿನ ಎತ್ತಿಟ್ಕೊಂಡಿದ್ದೀನಿ ರುಬ್ಕೊಂಡು. ಅದಾದಮೇಲೆ ಒಂದು ಕುಕ್ಕರ್ನ ಇಟ್ಬಿಟ್ಟು ಒಂದು 3 ಸ್ಪೂನಷ್ಟು ಆಯಿಲ್ ಹಾಕಿ ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ, ಅಂದರೆ ಕೆಂಪಾಗೋವರೆಗೂ ಅದನ್ನು ನೀಟಾಗಿ ಹುರ್ಕೋಬೇಕಾಗುತ್ತೆ. ಇವಾಗ ನಾವು ನೀರಲ್ಲಿ ತೊಳೆದಿಟ್ಕೊಂಡಿರ್ತೀವಲ್ವ, ಆ ಆಲೂಗೆಡ್ಡೆನ ಹಾಕ್ಕೊಂಡು ನೀಟಾಗಿ ರೋಸ್ಟ್ ಮಾಡ್ಕೋಬೇಕು ಆಯಿಲಲ್ಲೇ.
ಇವಾಗ ಒಂದು ಅರ್ಧ ಸ್ಪೂನಷ್ಟು ನಾನು ಅರಿಶಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು 2 ನಿಮಿಷ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗ್ಬೇಕಲ್ವ, ಸೊ ಆಲೂಗೆಡ್ಡೆದು ಹಂಗಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾವು ರುಬ್ಬಿ ಎತ್ತಿಟ್ಕೊಂಡಿರುವಂತಹ ಮಸಾಲಾನ ಹಾಕ್ಕೋಬೇಕು. ಹಾಕ್ಕೊಂಡು ಹಸಿ ವಾಸನೆ ಹೋಗೋ ರೀತಿಯಲ್ಲಿ ಅದನ್ನು ಸಹ ಒಂದು 2 ನಿಮಿಷ ಕೈ ಆಡಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಆಮೇಲೆ ನಿಮಗೆ ಎಷ್ಟು ಬೇಕು ಅಷ್ಟು ಆ ಕ್ವಾಂಟಿಟಿಯಲ್ಲಿ ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ಸೇರಿಸ್ಕೊಂಡು ಮಿಕ್ಸ್ ಮಾಡಾದಮೇಲೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಬಳಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಎರಡನ್ನೂ. ಇವಾಗ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಏನಿಲ್ಲ ಅಂದರೂ 2ರಿಂದ 3 ವಿಷಲ್ ಬರ್ಸ್ಕೋಬೇಕು, ಯಾಕೆ ಅಂದರೆ ಅದು ಸ್ಮ್ಯಾಶ್ ಆಗಬೇಕು ನೀಟಾಗಿ, ಆವಾಗಲೇ ಚೆನ್ನಾಗಿ ಬರೋದು. ನೋಡಿ ವಿಷಲ್ ಆಯಿತು, ತೆಗೆದೆ. ಹಾಗೆ ಇದ್ರ ಜೊತೆಗೆ ಇವಾಗ ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದೇ ಒಂದು ಕುದಿ ಬರೋ ರೀತಿಯಲ್ಲಿ ಇದು ಮಾಡ್ಕೋಬೇಕು. ಇಲ್ಲಾಂದರೆ ನೈಟ್ ಪೂರ್ತಿ ಎಲ್ಲ ಇಟ್ಟಾಗ ಅಳಿಸ್ಬಿಡುತ್ತೆ, ಇವಾಗ ಸೆಕೆ ಅಲ್ವಾ, ಸೊ ಹಂಗಾಗಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಕುದಿಯೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ನೋಡಿ ರೆಡಿ ಆಯಿತು ಆಲೂಗೆಡ್ಡೆ ಕುಕ್ಕಲು, ಬಿಸಿ ಬಿಸಿ ಆಲೂಗೆಡ್ಡೆ ಕುಕ್ಕಲು ರೆಡಿ ಆಯಿತು. ಇದ್ರ ಕಾಂಬಿನೇಷನ್ ಆಗಿ ನಾನು ರೊಟ್ಟಿನ ಮಾಡ್ಕೊಂಡಿದ್ದೆ. ಇದಕ್ಕೆ ಚಪಾತಿ, ಪೂರಿ ಎಲ್ಲನೂ ಸಹ ಚೆನ್ನಾಗಿರುತ್ತೆ. ನಾನು ರೊಟ್ಟಿನ ಮಾಡ್ಕೊಂಡಿದ್ದೆ. ಆವಾಗಲೇ ಸಂಜೆ ನಾನು ತುಂಬ ಮೋಡ ಆಗಿದೆ ಅಂತ ಹೇಳಿದ್ನಲ್ವ, ಸೊ ಫುಲ್ ಕರೆಂಟ್ ಹೋಗ್ಬಿಟ್ಟಿತ್ತು. ನಾನು ವೀಡಿಯೋ ಕೂಡ ಫ್ಲ್ಯಾಶ್ ಲೈಟ್ ಆನ್ ಮಾಡಿಕೊಂಡೆ ಸಹ ಮಾಡ್ಕೊಂಡಿದ್ದು ವೀಡಿಯೋನ. ನೀವು ನೋಡ್ತಾ ಇರ್ಬೋದು, ಗುಡುಗು ಮಿಂಚು ಮಳೆ ಎಲ್ಲ ಬರ್ತಾಯಿದೆ. ಪರವಾಗಿಲ್ಲ, ಒಂದು ರೇಂಜಿಗೆ ಬಂತು. ಈ ವರ್ಷದ ಮೊದಲ ಮಳೆ ಇಲ್ಲಿಗೆ ಹೇಳ್ಬೇಕಂದ್ರೆ ಇದು. ಊಟ ಕೂಡ ಮುಗಿಸ್ಕೊಂಡು ಮಲ್ಕೊಂಡೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subcribe ಮಾಡಿ, ಸಪೋರ್ಟ್ ಮಾಡಿ. Thank.